Hi friends, good morning. ನಾನು ಸುಜಾತ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ 10 ಗಂಟೆ. ಏನಪ್ಪ ಟಿಫಿನ್ನು ಬ್ರೇಕ್ಫಾಸ್ಟ್ ಸಂಡೇ ಸ್ಪೆಷಲ್ ಅಂದರೆ ರಾಗಿ ದೋಸೆ. ರಾಗಿ ದೋಸೆಗೆ ಸ್ವಲ್ಪ ಅವಲಕ್ಕಿ, ಚಿರೋಟಿ ರವೆ, ರಾಗಿ ಹಿಟ್ಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ನೆನೆಸ್ಕೊಂಡಿದ್ದೀನಿ. ಕುಕ್ಕಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ಬಾದಾಮಿ, ಹಸಿ ತೆಂಗಿನಕಾಯಿ, ಎಳ್ಳು, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ದಿಢೀರಂತ ಮಾಡ್ಕೋಬೋದು. ನೋಡಿರಿ, ಚಟ್ನಿ ರುಬ್ಕೊಂಡಿದ್ದಾಯಿತು. ಇದು ತುಂಬಾ ಹೆಲ್ದಿ ಚಟ್ನಿ ಅನ್ಬೋದು. ಹೇಗಂದರೆ ಸ್ವಲ್ಪ ಎಳ್ಳು, ಬಾದಾಮಿ ಮತ್ತು ಹಸಿ ತೆಂಗಿನಕಾಯಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೈತೆ. ತುಂಬಾ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನೋಡಿರಿ, ಇಲ್ಲಿ ರಾಗಿ ಹಸಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನೋಡಿರಿ, ಇವಾಗ ತವಾನ ಇಟ್ಕೊಂಡಿದ್ದೀನಿ. ದಿಢೀರಂತ ಏನು ಕ್ಯಾರೆಟ್ ತುರಿದು ಹಾಕ್ಕೋಬೋದು, ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಅದನ್ನು ಮಸಾಲೆ ಥರನೂ ಮಾಡ್ಕೋಬೋದು. ನಾನು ಇಲ್ಲಿ ಮಕ್ಕಳು ತಿನ್ನಲ್ಲ ಅಂತಂದು ಪ್ಲೇನ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇವಾಗ ದೋಸೆಗೆ ರೆಡಿ. ಇನ್ನು ಸ್ವಲ್ಪ ತೆಳು ಬೇಕಂದರೆ ನೀರು ಹಾಕ್ಕೊಂಡು ತೆಳು ಮಾಡ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಹಾಕಿ ನೋಡೋಣ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬರ್ತೈತೆ. ಇದಕ್ಕೆ ಸ್ವಲ್ಪ ಮೇಲೆ ಮುಚ್ಬೋದು, ಹಬೆ ಥರನೂ ಬೇಗ ಚೆನ್ನಾಗಿ ಬರುತ್ತೆ. ನೋಡಿರಿ, ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕ್ಲೋಸ್ ಮಾಡಿ ಬೇಯಿಸ್ಕೋಬೋದು, ಓಪನ್ ಆಗು ಬೇಯಿಸ್ಕೋಬೋದು, ಹೇಗಾದರೂ ಮಾಡ್ಕೋಬೋದು. ಹಬೆ ಇದರಲ್ಲಿ ಮಾಡಿದ್ರೆ ಸ್ವಲ್ಪ ಈ ಥರ ಡ್ರೈ ಥರ ಕಾಣಿಸೋದಿಲ್ಲ. ಇವಾಗ ಓಪನ್ನು ಮಾಡಿಕೊಂಡೇ ಸುಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ನೋಡಿರಿ. ನೋಡಿರಿ, ಈ ರೀತಿ ಬಂದರೆ ಕ್ರಿಸ್ಪಿ ಏನೂ ಐತೆ, ಅವಲಕ್ಕಿ ಹಾಕಿದ್ದಕ್ಕೆ ಕ್ರಿಸ್ಪಿ ಥರ ಬರ್ತೈತೆ. ಹೆಲ್ದಿ ಬ್ರೇಕ್ಫಾಸ್ಟ್ ಇವತ್ತು ಸಂಡೇ. ನೋಡ್ರಿ, ಎಷ್ಟು ಚಂದ ಬರ್ತೈತೆ ದೋಸೆ. ನೋಡ್ರಿ, ಕ್ಲೋಸ್ ಮಾಡ್ಕೊಂಡು ಒಂದು ಬೇಯಿಸ್ಕೊತಾ ಇದ್ದೀನಿ, ಹೇಗೆ ಬರುತ್ತೆ ಅಂತ.
ನೋಡ್ರಿ, ಓಪನ್ ಮಾಡ್ತಾಯಿದ್ದೀನಿ. ಇದೇ ಥರ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರ್ತೈತೆ. ಓಪನ್ ಆಗಿ ಮಾಡಿದ್ರೆ ಸ್ವಲ್ಪ ಡ್ರೈ ಥರ ಮೇಲೆ, ಅಂದರೆ ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಯಾವುದ್ರಾದ್ರೂ ಮಾಡ್ಕೋಬೋದು. ನೋಡಿರಿ, ಇದು ಚೆನ್ನಾಗಿ ಬರುತ್ತೆ. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ ಇದು ದೋಸೆ ರೆಸಿಪಿ ಯಾವುದಾದ್ರೂ ಇರಲಿ. ಕೊಬ್ಬರಿ ಎಲ್ಲ ರೆಡಿ ಮಾಡಿ ಫಸ್ಟ್. ನೋಡಿರಿ, ದಿಡೀರ್ ದೋಸೆ ರೆಡಿ. ಚಟ್ನಿ ಪ್ರೋಟೀನ್ ಚಟ್ನಿನೇ ಅನ್ಬೋದು, ಆ ಥರ ಚಟ್ನಿ. ಇಲ್ಲಿ ಸೈಡಿಗೆ ಟೊಮೊಟೊ ಪಲ್ಯ, ದೋಸೆ, ರಾಗಿ ದೋಸೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಈ ಥರ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಇವತ್ತಿನ ಸಂಡೇ ಬ್ರೇಕ್ಫಾಸ್ಟ್ ನಮ್ಮದು. ಇದು ತುಂಬ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ರಾಗಿ
ತಿನ್ನಿ ಗೈಸ್ ನೀವು, ಚೆನ್ನಾಗೈತೆ. ನೀವು ಟ್ರೈ ಮಾಡಿ ನೋಡಿರಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿ.